ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ನಮಸ್ಕಾರ ಎಲ್ಲರಿಗೂ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, Temples ಆಫ್ Singapore ಪ್ಲೇಲಿಸ್ಟ್ಗೆ ನಾನು ಹೊಸದಾಗಿ ಒಂದು ದೇವಸ್ಥಾನನ ಆ್ಯಡ್ ಮಾಡೋಣ, ನಿಮಗೆಲ್ಲರಿಗೂ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ದೇವಸ್ಥಾನ ಅಂದರೆ ಶ್ರೀರಾಮರ ದೇವಸ್ಥಾನ, ಶ್ರೀರಾಮರ ಟೆಂಪಲ್ ಚಾಂಗಿ ಅನ್ನೋ ಒಂದು ಜಾಗದಲ್ಲಿರುವಂಥ ಈ ದೇವಸ್ಥಾನನ ನೋಡೋಣ ಬನ್ನಿ. ಇದು ಚಾಂಗಿ ಏರ್ ಬೇಸ್ ಹತ್ತಿರದಲ್ಲೇ ಇರೋವಂಥ ಒಂದು ದೇವಸ್ಥಾನ. ನೀವು ನೋಡ್ಬೋದು ಹೊರಗಡೆಯಿಂದ ಹೇಗೆ ಕಾಣಿಸತ್ತೆ ಅಂತ. ದೇವಸ್ಥಾನದ ಡಯಾಗ್ನಲಿ ಆಪೋಸಿಟ್ನಲ್ಲೇ ನಮಗೆ ಚಾಂಗಿ ಇಂಟರ್ಚೇಂಜ್ ಇದೆ. ಅಲ್ಲಿ ತನಕ ನಾವು ಬಸ್ನಲ್ಲಿ ಬರಬಹುದು. ಇದು ಸಿಂಗಪುರ್ನ ಈಸ್ಟ್ನಲ್ಲಿ ಬರುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ. ಎಂಟ್ರಿನಲ್ಲಿ ನಮಗೆ ಒಂದು ಅರಳಿ ಮರ ಇದೆ, ಹಾಗೆ ಅದ್ರ ಕೆಳಗಡೆ ಒಂದು ಗಣೇಶನ ವಿಗ್ರಹ ಕೂಡ ಇದೆ. ಸಿಂಗಪುರದ ಪುರಾತನವಾದಂಥ ಒಂದು ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ. 1946ನೇ ಇಸ್ವಿನಲ್ಲಿ ರಾಮನಾಯ್ಡು ಅನ್ನೋರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ದೇವಸ್ಥಾನದ ಮೂಲ ದೇವರಾದಂಥ ಶ್ರೀರಾಮರ ದರ್ಶನವನ್ನು ಮಾಡೋಣ ಬನ್ನಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಾವು ಹೋಗಿದ್ದು ಶನಿವಾರ ಆದ್ರಿಂದ ತುಂಬ ಚೆನ್ನಾಗಿ ಬೆಳ್ಳಿ ಕವಚ ಹಾಕಿ ಅಲಂಕಾರ ಮಾಡಿದರು. ನೀವು ನೋಡಬಹುದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೀತಾ ಲಕ್ಷ್ಮಣ ಸಹಿತ ಆಂಜನೇಯನ ಜೊತೆಗೆ ಇರುವಂಥ ರಾಮರ ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ತುಂಬ ರಮಣೀಯವಾದಂಥ ವಿಗ್ರಹ, ತುಂಬ ಭಕ್ತಿ ಭಾವ ಬರುವಂಥ ಒಂದು ದೇವಸ್ಥಾನ, ಪ್ರಶಾಂತವಾಗಿದೆ. ನಾವು ಹೋಗಿದ್ದು ಶನಿವಾರ ಆದ್ರಿಂದ ಸ್ವಲ್ಪ ರಶ್ ಇತ್ತು ದೇವಸ್ಥಾನದಲ್ಲಿ, ಭಕ್ತರು ಜಾಸ್ತಿನೇ ಇದ್ದರು ಅಂತ ಹೇಳ್ಬಹುದು. ಎಷ್ಟು ಚೆನ್ನಾಗಿದೆ ನೋಡಿ, ಆ ಹಾರ ಆಗಿರ್ಬೋದು, ಮಾಲೆ ಹಾಕಿರೋ ಅಂಥದ್ದು ಎಲ್ಲ ತುಂಬ ಚೆನ್ನಾಗಿದೆ. ರಾಮ ಸೀತಾ ಲಕ್ಷ್ಮಣ ಸಹಿತ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮನ್ ನೋಡ್ತಾ ಇದ್ರೆ ತುಂಬ ಒಂಥರ ಆನಂದ ಆಗತ್ತೆ. ಪ್ರದಕ್ಷಿಣೆ ಮಾಡುವಾಗ ರಾಮರ ದರ್ಶನ ಆಗಿ ನಮಗೆ ಕಾಣೋದು ಈ ಪಂಚಮುಖಿ ಗಣಪತಿ ವಿಗ್ರಹ. ಇಲ್ಲಿ ನಿಮಗೆ ಎದುರುಗಡೆಗೆ ಎರಡು ಮುಖ ಕಾಣಿಸುತ್ತೆ. ಹಾಗೆ ಆ ಗುಲಾಬಿ ಹಾರದ ಸಂದಿನಲ್ಲಿ ಇನ್ನೂ ಎರಡು ಮುಖ ಕವರ್ ಆಗಿದೆ. ಹಾಗೆ ಪ್ರದಕ್ಷಿಣೆ ಮಾಡ್ತಾ ಬಂದರೆ ಒಂದು ಸಣ್ಣ ಕಿಂಡಿ ಮಾಡಿದ್ದಾರೆ. ಅಲ್ಲಿ ನಾವು ಗಣೇಶನ ಐದನೇ ಮುಖವನ್ನು ಕೂಡ ದರ್ಶನ ಮಾಡ್ಬೋದು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ ಕಿಂಡಿ. ಇದ್ರ ನಾವು ಪ್ರದಕ್ಷಿಣೆ ಮಾಡುವಾಗ ಹಿಂಭಾಗದಲ್ಲಿದೆ ಈ ಐದನೇ ಮುಖ ಗಣೇಶಂದು, ಪಂಚಮುಖಿ ಗಣೇಶ. ಗಣೇಶನ ಪಕ್ಕದಲ್ಲಿ ನಮಗೆ ರಾಮಲಿಂಗೇಶ್ವರ ದರ್ಶನ ಕೂಡ ನಾವಿಲ್ಲಿ ಮಾಡಬಹುದು. ತುಂಬ ಚೆನ್ನಾಗಿದೆ. ನಂದಿನ ಮುಂದೆ ಇಟ್ಟಿದ್ದಾರೆ ವಾಹನ, ರಾಮಲಿಂಗೇಶ್ವರನ ವಾಹನವನ್ನು ಕೂಡ ನೀವು ನೋಡಬಹುದು ಇಲ್ಲಿ. ಇದ್ರ ಪಕ್ಕದಲ್ಲೇ ಹಾಗೆ ಚಂಡಿಕೇಶ್ವರನ ವಿಗ್ರಹ ಕೂಡ ಇಲ್ಲಿ ಇದೆ ಈಶ್ವರನ ಪಕ್ಕದಲ್ಲಿ. ಹಾಗೆ ಈಶ್ವರನಿಂದ ನಾವು ಹಾಗೆ ಮುಂದೆ ಈಶ್ವರನ ದರ್ಶನ ಮಾಡ್ಕೊಂಡು ಮುಂದೆ ಹೋದರೆ ನಮಗೆ ಅಮ್ಮನವರ ವಿಗ್ರಹ ಇದೆ, ಶ್ರೀ ಪಾರ್ವತಿ ದೇವಿಯ ಒಂದು ವಿಗ್ರಹ ಕೂಡ ಇದೆ. ಇದೆಲ್ಲ ಒಂದು ಬೇರೆ ಜಾಗದಲ್ಲಿ ಇದ್ದಂಥ ದೇವರ ವಿಗ್ರಹಗಳು. ಇದನ್ನು 1991ರಲ್ಲಿ ಇಲ್ಲಿ ಬಂದು ಸ್ಥಾಪನೆ ಮಾಡಿದ್ರಂತೆ. ಇನ್ನು ಎರಡು ದೇವಸ್ಥಾನ, ಕ್ರಾಂಜಿ ಹತ್ರ ಇದ್ದಿದ್ದು ಒಂದು ಮಾರಿಯಮ್ಮನ ದೇವಸ್ಥಾನದ ವಿಗ್ರಹ ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಿದಾರಂತೆ, ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀವಲ್ಲಿ ದೇವಸೇನಾ ಸಮೇತ ಶ್ರೀ ವೇಲಾಯುಧ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಕೂಡ ನೀವಿಲ್ಲಿ ಪಡ್ಕೋಬಹುದು. ಹಾಗೆ ಮುಂದೆ ಬಂದರೆ ನಿಮಗೆ ಅಮ್ಮನವರ ವಿಗ್ರಹಗಳು, ಮುತ್ತು ಮಾರಿಯಮ್ಮನ ವಿಗ್ರಹ ಕೂಡ ಇಲ್ಲಿದೆ. ಆ ಅಮ್ಮನವರ ದರ್ಶನವನ್ನು ಕೂಡ ನೀವು ಮಾಡಬಹುದು. ನೋಡ್ತಾ ಇದ್ದೀರಲ್ಲ ನೀವು. ಹಾಗೆ ಒಂದು ನವಗ್ರಹ ಯಂತ್ರ ಕೂಡ ಇಟ್ಟಿದ್ದಾರೆ. ಹಾಗೆ ನಾವು ಮುಂದೆ ಬಂದರೆ ನಮಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಗುರುಗಳ ದರ್ಶನ ಕೂಡ ಆಗತ್ತೆ ನಮಗಿಲ್ಲಿ. ತುಂಬ ಚೆನ್ನಾಗಿದೆ ಬೃಂದಾವನ. ಹಾಗೆ ಪ್ರದಕ್ಷಿಣೆ ಮಾಡ್ತಾ ಬಂದರೆ ನಮಗೆ ಈ ಉತ್ಸವ ಮೂರ್ತಿಗಳು, ಹಾಗೆ ವಿಶೇಷ ದಿನಗಳಲ್ಲಿ ಉಪಯೋಗಿಸುವಂಥ ವಾಹನಗಳಾದಂಥ ಇಲ್ಲಿ ನೋಡ್ಬೋದು ನಂದಿ, ಹಾಗೆ ಸಿಂಹ ಎಲ್ಲ ದೇವರ ವಾಹನಗಳು ಕೂಡ ಇದೆ. ಹಾಗೆ ಸಾಯಿಬಾಬಾ ಒಂದು ಫೋಟೋವನ್ನು ಮತ್ತು ವಿಗ್ರಹಗಳನ್ನು ಕೂಡ ಇಟ್ಟಿದ್ದಾರೆ ಪ್ರಾಕಾರದಲ್ಲಿ. ಇದು ಹಿಂಭಾಗದಲ್ಲಿದೆ. ಈ ಥರ ಕಾಣಿಸುತ್ತೆ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ತಾ ಇರುವಾಗ. ಹಾಗೆ ಬಂದರೆ ನಮ್ಮ ರಾಮರ ಪಕ್ಕದಲ್ಲಿ ನಮಗೆ ವಿಷ್ಣು ದುರ್ಗೆಯ ಒಂದು ವಿಗ್ರಹ ಕೂಡ ಇದೆ. ಅಮ್ಮನವರ ದರ್ಶನವನ್ನು ನಾವು ಮಾಡ್ಬೋದು. ನೋಡಿ ಹೀಗಿದೆ ವಿಷ್ಣು ದುರ್ಗಿ ದೇವಿಯ ಒಂದು ರೂಪ. ವಿಷ್ಣು ದುರ್ಗಿ ಆದ್ರಿಂದ ದೇವಿಯ ಕೈಯಲ್ಲಿ ನೀವು ಶಂಕು ಮತ್ತು ಚಕ್ರವನ್ನು ಕೂಡ ನೀಟಾಗಿ ನೋಡಬಹುದು ಇಲ್ಲಿ. ಹಾಗೆ ಮುಂದೆ ಬಂದರೆ ನಮಗೆ ಮುಂಭಾಗದಿಂದ ಪ್ರಾಂಗಣ ಈ ಥರ ಕಾಣಿಸುತ್ತೆ. ರಾಮರ ಒಂದು ಗರ್ಭಗುಡಿ, ಹಾಗೆ ಅಮ್ಮನವರ ಗರ್ಭಗುಡಿ ಹೀಗಿದೆ. ಹಾಗೆ ರಾಮನ್ಗೆ ಮುಖ ಮಾಡಿರೋ ಅಂಥ ಒಂದು ಗರುಡನ ಕೂಡ ವಾಹನನ ಕೂಡ ಇಲ್ಲಿ ಇಟ್ಟಿದ್ದಾರೆ. ನಿನ್ನ ಹೃದಯದಲ್ಲಿ ರಾಮ, ನನ್ನ ಹೃದಯದಲ್ಲಿ ನೀನು ಅಂತ ನಮ್ಮ ಆಂಜನೇಯರು, ದೊಡ್ಡದಾದಂಥ ಆಂಜನೇಯನ ವಿಗ್ರಹನ ಕೂಡ ನೀವಿಲ್ಲಿ ನೋಡಬಹುದು. ಆಂಜನೇಯನ್ಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು, ವಿಳೆದೆಲೆ ಹಾರ ಕೂಡ ಹಾಕಿದ್ರು. ಹಾಗೆ ಹನುಮನಿಗೆ ಹೃದಯ ಭಾಗಕ್ಕೆ ಸೀತಾರಾಮ ಲಕ್ಷ್ಮಣ ಇರೋ ಅಂಥ ಒಂದು ಡಾಲರ್ ಇರೋ ಅಂಥ ಒಂದು ಹಾರ ಕೂಡ ಹಾಕಿದ್ದಾರೆ. ಇದು ಗರ್ಭಗುಡಿ ಒಳಗಡೆ ಇರೋ ಅಂಥ ಒಂದು ಆಂಜನೇಯರ ಮೂರ್ತಿ. ಸೀತಾ ಲಕ್ಷ್ಮಣ ಸಹಿತ ರಾಮರ ಜೊತೆಗೆ ನಮ್ಮ ಆಂಜನೇಯರನ್ನು ಕೂಡ ನೀವು ನೋಡಬಹುದು. ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿರುವಂಥ ದೇವಸ್ಥಾನ. ಹಾಗೆ ಕೃಷ್ಣನಾಗರನ್ನ ಕೂಡ ಇಟ್ಟಿದ್ದಾರೆ. ಆಗಲೇ ಹೇಳಿದ್ನಲ್ಲ ನವಗ್ರಹ ಯಂತ್ರ, ಅದೇ ಇದು ನವಗ್ರಹ ಯಂತ್ರ. ಪ್ರದಕ್ಷಿಣೆ ಮಾಡುವಾಗ ನಿಮಗೆ ಕಾಣಿಸತ್ತೆ. ದೀಪ ಹಚ್ಚೋಕ್ಕೆ ಈ ಥರ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆಯೇ ಊಟದ ಹಾಲ್ ಕೂಡ ಇದೆ. ಅಲ್ಲಿ ನಮ್ಮ ಗಣೇಶನ ಜೊತೆಗೆ ಪುಟಾಣಿ ಮೂಷಿಕನ್ ಕೂಡ ನೀವು ನೋಡ್ಬೋದು. ಊಟದ ಹಾಲ್ ಆದ್ರಿಂದ ಅಲ್ಲಿ ಬಾಲಾ ತ್ರಿಪುರ ಸುಂದರಿ ಆಗಿರ್ಬೋದು, ರಾಮರ ದೇವಸ್ಥಾನ ಆಗಿರೋದ್ರಿಂದ ರಾಮರ ಒಂದು ಫೋಟೋ, ಹಾಗೆ ದೇವಿಯ ಅನ್ನಪೂರ್ಣೇಶ್ವರಿಯ ಒಂದು ಫೋಟೋ ಕೂಡ ಹಾಕಿದ್ದಾರೆ. ಪ್ರಸಾದ ಸೇವೆಯಲ್ಲಿ ಇರುತ್ತೆ, ಎಲ್ಲರೂ ಬಂದು ಪ್ರಸಾದ ಸ್ವೀಕಾರ ಮಾಡ್ತಾರೆ ದೇವ್ರ ದರ್ಶನ ಆದ ತಕ್ಷಣ. ಯಾರು ಸೇವೆ ಕೊಡಬೇಕು ಅಂದರೆ ಅದಕ್ಕೆ ಕೌಂಟರ್ ಕೂಡ ಇದೆ ದೇವಸ್ಥಾನದ ಒಳಗಡೆನೆ, ಅರಳಿಕಟ್ಟೆ ಹಿಂಭಾಗ. ಅಲ್ಲಿ ಹೋಗಿ ನಾವು ಸೇವೆಗಳ ಬಗ್ಗೆ ವಿಚಾರಿಸ್ಕೋಬೋದು. ಅದಲ್ಲದೆ ಆಲ್ರೆಡಿ ಹೇಳ್ದಾಗೆ ಅರಳಿಕಟ್ಟೆ ಗಣೇಶ ಜೊತೆಗೆ ಬುದ್ಧನ ಒಂದು ವಿಗ್ರಹ ಕೂಡ ಇಟ್ಟಿದ್ದಾರೆ. ಅದನ್ನು ಕೂಡ ದರ್ಶನ ಮಾಡೋಕ್ಕೆ ಜನ ಬರ್ತಾರೆ. ಹಾಗೆ ರಾಹು ಕೇತುವಿನ ಒಂದು ವಿಗ್ರಹನ ಕೂಡ ಅರಳಿಕಟ್ಟೆ ಕೆಳಗೆ ಇಟ್ಟಿದ್ದಾರೆ. ಅರಳಿಕಟ್ಟೆ ಪ್ರದಕ್ಷಿಣೆ ಹಾಕ್ತಾ ನೋಡ್ಬೋದು. ಆಮೇಲೆ ಈ ಅರಳಿಕಟ್ಟೆಗೆ ತೊಟ್ಲನ್ನು ಕಟ್ಟಿದ್ದನ್ನು ಕೂಡ ನಾನು ನೋಡಿದೆ. ನಿಮಗೆಲ್ಲರಿಗೂ ತೋರಿಸೋಣ ಅದನ್ನು ಅಂತ ಕೂಡ ಫೋಟೋ ಹಾಕಿದ್ದೀನಿ ನಾನಿಲ್ಲಿ. ಆಮೇಲೆ ದೀಪ ಹಚ್ಚಿದ ಮೇಲೆ ಆ ದೀಪನ ಇಡೋಕ್ಕೆ ಅಂತ ಒಂದು ಸ್ಟ್ಯಾಂಡ್ ಮೇಲೆ ಮರಳು ಹಾಕಿ ಇಟ್ಟಿದ್ದಾರೆ. ಆ ಜಾಗದಲ್ಲಿ ದೀಪ ಇಡಿ ಅಂತ. ನೋಡಿದ್ರಲ್ಲ ಶ್ರೀರಾಮರ ದೇವಸ್ಥಾನ, ಸಿಂಗಪುರದ ಚಾಂಗಿ ವಿಲೇಜ್ನಲ್ಲಿರುವಂಥ ಶ್ರೀರಾಮರ ದೇವಸ್ಥಾನವನ್ನು ದರ್ಶನ ಮಾಡಿದ್ದೀರ. ಎಲ್ಲರಿಗೂ ನಮ್ಮ ರಾಮ ಹಾಗೂ ಆಂಜನೇಯ ಒಳ್ಳೇದು ಮಾಡಲಿ ಅಂತ, ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವಾಣಿ ಸನ್ಮಂಗಳಾನಿ ಭವಂತು ಅಂತ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊರಗಡೆ ನಾವು ಈ ಥರ ಗರುಡ ಆಂಜನೇಯನ್ ಕೂಡ ನೋಡ್ಬೋದು. ಈ ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಷನ್ ಜಾಸ್ತಿ ಬೇಕು ಅಂದರೆ ಈ ಥರ ಎಲ್ಲ ಕಡೆ ಅವರು ಡಿಸ್ಪ್ಲೇ ಹಾಕಿರ್ತಾರೆ ದೇವಸ್ಥಾನಗಳಲ್ಲಿ. ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋರು ಇದನ್ನು ಓದಬಹುದು. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು
ರಾಮ ಲಕ್ಷ್ಮಣ ಜಾನಕಿ ಜೈ ಭೋಲೋ ಹನುಮಾನ್ ಕೀ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು. Thank you, take care.